ನನ್ನ ಮಾಲೀಕರು ಚೇತನ್ ಸೂರ್ಯ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಇದೀಗ ತಾನೇ ಅಶ್ವಿನಿ ಮೇಡಮ್ ಅವರು, ಮುರಳಿ ಸರ್, ಶರವಣ ಸರ್, ನೀವೆಲ್ಲರೂ ಅಪ್ಪು ಟ್ರೋಫಿ ಯಾವ ರೀತಿ ಇದೆ, ಅಪ್ಪು ಕಪ್ ಯಾವ ರೀತಿ ಇದೆ ಅಂತ ನಮ್ಮ ಮುಂದೆ ಪ್ರಸ್ತುತಪಡಿಸು. ಬಂಗಾರದ ಮನುಷ್ಯನ ಆದರ್ಶಗಳನ್ನ ನಾವು ಲೈಫಲ್ಲಿ ಪಾಲಿಸ್ಬೇಕು. ಟೀಮ್ನೆಲ್ಲ ಚೆನ್ನಾಗಿ ಆಟ ಆಡಿಸಿ, ಟೀಮ್ ಚೆನ್ನಾಗಿ ಆಟ ಆಡಿ ಈ ಬೆಳ್ಳಿ ಟ್ರೋಫಿನ ಮನೆಗೆ ತಗೊಂಡು ಹೋಗ್ಬೇಕು ಅಂತ ನಮ್ಮ ಚೇತನ್ ಅವ್ರು ಹೇಳ್ದಂಗಿದೆ. ಈಗ ಮೊದಲಿಗೆ ಅಶ್ವಿನಿ ಮ್ಯಾಮ್ ಅವ್ರನ್ನ ಮಾತಾಡ್ಸೋದು ತುಂಬ ಕಷ್ಟ ನಂಗೆ ಗೊತ್ತು, ಬಟ್ ಹೀಗೆ ಹೇಳ್ಬಿಟ್ಟು ನಾನು ಮಾತಾಡಲ್ಲ ಅಂತ ಅವ್ರು ಹೇಳೋ ಹಂಗಿಲ್ಲ. ಎರಡು ಲೈನ್, ನೀವು ಎರಡು ವರ್ಡ್ ಹೇಳ್ತೀರಾ, ಅದನ್ನ ಎರಡು ಲೈನ್ ಮಾಡಿ madam.
ಎಲ್ರಿಗೂ ನಮಸ್ಕಾರ. ಬ್ಯಾಡ್ಮಿಂಟನ್ ಅಪ್ಪುದು ಫೇವ್ರೆಟ್ ಗೇಮ್. ಚೇತನ್ ಸೂರ್ಯ ಅವ್ರು ತುಂಬ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ ಇದನ್ನ ಕಪ್ನ. ಎಲ್ಲ ಟೀಮ್ಸ್ಗೂ all the very best.
Thank you ma'am, thank you for your support. ನಿಮ್ಮ ಸಮಯಕ್ಕೆ, ನಿಮ್ಮ ಪ್ರೀತಿಗೆ, ಬೆಂಬಲಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ ರೋರಿಂಗ್ ಸ್ಟಾರ್ನ ರೋರ್.